ನಾರ್ತ್ ಇಂಡಿಯಾದಲ್ಲಿ, ಅದರಲ್ಲೂ ಪಂಜಾಬ್ನಲ್ಲಿ ಪರಾಟಾನ ಬ್ರೇಕ್ಫಾಸ್ಟ್ನಿಂದ ಡಿನ್ನರ್ವರೆಗೂ ತಿನ್ನುತ್ತಾರೆ. ಸೌತ್ ಇಂಡಿಯನ್ಸ್ಗೆ ಇದನ್ನು ತಯಾರಿಸುವುದೇ ಒಂದು ಕಷ್ಟದ ಕೆಲಸ. ಆದರೆ ಕೆಲವೊಂದು ಟ್ರಿಕ್ಸ್ನ ಬಳಸಿ ಪರ್ಫೆಕ್ಟ್ ಆಗಿರುವ ಪರಾಟಾನ ನಾವು ಕೂಡ ಬೇಕಾದಾಗ ಸುಲಭವಾಗಿ ತಯಾರಿಸಬಹುದು. Pleasure cooker Kannada ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಲಭವಾಗಿ ಪಂಜಾಬಿ ಸ್ಟೈಲ್ ಆಲೂ ಪರಾಟಾನ ಹೇಗೆ ಮಾಡೋದು ಅಂತ ನೋಡೋಣ. ಬೌಲ್ಗೆ 2 ಕಪ್ ಗೋಧಿ ಹಿಟ್ಟನ್ನು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ 1 ಕಪ್ ನೀರನ್ನು ಸೇರಿಸಿ ಸಾಫ್ಟ್ ಆಗಿರುವ ಡೋನ ಕಲಸಿಕೊಳ್ಬೇಕು. ನಂತರ ಇದಕ್ಕೆ 2 ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ನ ಹಾಕಿ ಹಿಟ್ಟಿಗೆ ಚೆನ್ನಾಗಿ ಸವರಿ 30 ನಿಮಿಷಗಳ ಕಾಲ ಮುಚ್ಚಿ ಇಡಬೇಕು. ಪ್ಯಾನ್ಗೆ 2 ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ನ ಸೇರಿಸಿ ಅದಕ್ಕೆ 1 ಟೀ ಸ್ಪೂನ್ ತುರಿದ ಬೆಳ್ಳುಳ್ಳಿ, ಅರ್ಧ ಟೀ ಸ್ಪೂನ್ ತುರಿದ ಶುಂಠಿ, 2 ಸಣ್ಣಗೆ ಕತ್ತರಿಸಿದ ಹಸಿಮೆಣಸಿನಕಾಯಿ, 1 ಸಣ್ಣಗೆ ಕತ್ತರಿಸಿದ ಈರುಳ್ಳಿನ ಸೇರಿಸಿ ಈರುಳ್ಳಿ ಮೆತ್ತಗಾಗುವವರೆಗೆ ಮೀಡಿಯಂ ಫ್ಲೇಮಲ್ಲಿ ಹುರಿದುಕೊಳ್ಬೇಕು. ನಂತರ ಇದಕ್ಕೆ 1/4 ಟೀ ಸ್ಪೂನ್ ಅರಿಶಿಣದ ಪುಡಿ, ಅರ್ಧ ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಅರ್ಧ ಟೀ ಸ್ಪೂನ್ ಗರಂ ಮಸಾಲೆ ಪೌಡರ್, ಅರ್ಧ ಟೀ ಸ್ಪೂನ್ ಆಮ್ಚೂರ್ ಪೌಡರ್, 3/4 ಟೀ ಸ್ಪೂನ್ ಧನಿಯಾ ಪೌಡರ್, ಅರ್ಧ ಟೀ ಸ್ಪೂನ್ ಜೀರಿಗೆ ಪುಡಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ 2 ನಿಮಿಷ ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ಇದಕ್ಕೆ 4 ಬೇಯಿಸಿ ಮ್ಯಾಶ್ ಮಾಡಿರುವಂತಹ ಆಲೂಗಡ್ಡೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಇದಕ್ಕೆ ಸಣ್ಣಗೆ ಕತ್ತರಿಸಿದ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ನ ಫ್ಲೇಮನ್ನು ಆಫ್ ಮಾಡಿ. ಪರಾಟ ಸ್ಟಫಿಂಗ್ ಈಗ ರೆಡಿಯಾಗಿದೆ. ಇದನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. 30 ನಿಮಿಷಗಳ ನಂತರ ಪರಾಟ ಡೋನ ಇನ್ನೊಮ್ಮೆ ಚೆನ್ನಾಗಿ ನುಣಿ ಮಾಡಿ ಚಿಕ್ಕ ಡೋನ ತಗೊಂಡು ವಿಡಿಯೋದಲ್ಲಿ ತೋರಿಸಿದಂತೆ ಹಸ್ತದ ಮೇಲೆ ಇಟ್ಟು ಚಪ್ಪಟೆ ಮಾಡಿ ಮಧ್ಯದಲ್ಲಿ ಆಲೂಗಡ್ಡೆ ಸ್ಟಫಿಂಗ್ನ ಇಟ್ಟು ಎಲ್ಲ ಎಡ್ಜಸ್ಗಳು ಜಾಯಿನ್ ಆಗುವಂತೆ ಸೀಲ್ ಮಾಡಬೇಕು.
ನಂತರ ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸಿ ಮೀಡಿಯಂ ದಪ್ಪಗಿನ ಪರಾಟವನ್ನು ಲಟ್ಟಿಸಿಕೊಳ್ಬೇಕು. ಆಲೂ ಸ್ಟಫಿಂಗ್ನಲ್ಲಿ ಹಾಕಿರುವಂತಹ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಸಾಧ್ಯವಾದಷ್ಟು ಸಣ್ಣಗೆ ಕತ್ತರಿಸಿ ಹಾಗೂ ಆಲೂಗಡ್ಡೆಯನ್ನು ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಇಲ್ಲದೆ ಹೋದರೆ ಪರಾಟ ಲಟ್ಟಿಸುವಾಗ ಸ್ಟಫಿಂಗ್ ಹೊರಗೆ ಬರುವ ಸಾಧ್ಯತೆ ಇರುತ್ತದೆ. ಈಗ ಲಟ್ಟಿಸಿದ ಪರಾಟಾನ ಪ್ಯಾನ್ಗೆ ಹಾಕಿ ಚಿಕ್ಕ ಚಿಕ್ಕ ಗುಳ್ಳೆಗಳು ಬರಲಿಕ್ಕೆ ಸ್ಟಾರ್ಟ್ ಆದ ಕೂಡಲೇ ಇದನ್ನು ಮುಗುಚಿ. 30 ಸೆಕೆಂಡ್ಗಳ ನಂತರ ಇನ್ನೊಮ್ಮೆ ಮುಗುಚಿ ತುಪ್ಪವನ್ನು ಸವರಿ. ಇದೇ ರೀತಿ ಇನ್ನೊಂದು ಬದಿಯಿಂದಲೂ ಮುಗುಚಿ ತುಪ್ಪವನ್ನು ಸವರಿ. ಎರಡು ಕಡೆಯಿಂದಲೂ ಚೆನ್ನಾಗಿ ಬೇಯುವವರೆಗೂ ಮೀಡಿಯಂ ಫ್ಲೇಮಲ್ಲಿ ಇದನ್ನು ಕಾಯಿಸ್ಕೊಳ್ಬೇಕು. ಪಂಜಾಬಿ ಸ್ಟೈಲ್ ಆಲೂ ಪರಾಟ ಈಗ ರೆಡಿಯಾಗಿದೆ. ಟೊಮೆಟೊ ಚಟ್ನಿ ಹಾಗೂ ಗಟ್ಟಿ ಮೊಸರಿನೊಂದಿಗೆ ಸರ್ವ್ ಮಾಡಿ.